ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಹೇಮಾ ಅಂತ ಹೇಳಿದ್ರೆ ನನ್ನ ಫ್ರೆಂಡು. ಅವರು ನಾನು ಪ್ರೆಗ್ನೆನ್ಸಿಲಿ ಇರಬೇಕಾದ್ರೆ ನಾನು ಹಾಸ್ಪಿಟಲ್ಗೆ ಚೆಕಪ್ಗೆ ಹೋಗಿದ್ದಾಗ ಹಾಗೆ ಅವರು ಕೂಡ ಹಾಸ್ಪಿಟಲ್ಗೆ ಬಂದಿದ್ದರು. ಹಂಗಾಗಿ ಅವ್ರಿಗೂ ನನಗೂ ಪರಿಚಯ ಆಗಿ ಫ್ರೆಂಡ್ ಆದ್ವಿ. ಹಾಗೆ ಫ್ರೆಂಡ್ ಕೂಡ ಅಷ್ಟೇ ತುಂಬಾ ಟಚ್ಚಲ್ಲಿದ್ವಿ. ಯಾಕಂದರೆ ಅವ್ರಿಗೂ ಡೆಲಿವರಿ ಟೈಮು, ನಂದು ಡೆಲಿವರಿ ಟೈಮು, ಹಾಗೆ ಮಾತಾಡ್ಕೊತಾ ಇದ್ವಿ. ಹಾಗೆ ಅವ್ರಿಗೆ ಒಂದು ತಿಂಗಳು ಮುಂಚಿತವಾಗಿ ಡೆಲಿವರಿ ಆಯಿತು, ಗಂಡು ಮಗು. ಹಾಗೆ ನನಗೆ ನೆಕ್ಸ್ಟ್ ತಿಂಗಳು ಡೆಲಿವರಿ ಆಯಿತು. ಆಗ ಅವ್ರ ಮನೆಯಲ್ಲಿ ಅವ್ರ ಅಮ್ಮ ಆಗಿರ್ಬೋದು, ಹೇಮಾ ಆಗಿರ್ಬೋದು, ಅವ್ರ ತಂಗಿ ಆಗಿರ್ಬೋದು, ತುಂಬಾ ನನಗೆ ಸಪೋರ್ಟ್ ಮಾಡಿದ್ರು. ಹಾಸ್ಪಿಟ್ಲು ಹತ್ರ ಇರೋದ್ರಿಂದ ಗಂಜಿ, ರವೆ ಗಂಜಿ ಅಂತ ಹೇಳ್ತಾರಲ್ವ ಅದು, ಮತ್ತು ಬಿಸಿನೀರು ಎಲ್ಲ ತಂದು ಕೊಟ್ಟರು ನನಗೆ ಚಂದ್ರಿಕಾ. ಹಾಗಾಗಿ ನನಗೆ ತುಂಬಾ ಇಷ್ಟ ಆದರು. ಹಾಗಾಗಿ ಅವ್ರ ಫಂಕ್ಷನ್ ಅಂತ ಹೇಳಿದ್ರೆ ನಾನು ಹೋಗಲೇಬೇಕು ಅಂತ ಹೇಳಿ ನಾನು ಹೋದೆ. ಯಾಕಂದರೆ ನಂಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, ನಂಗೆ ತುಂಬಾ ಆ ಟೈಮಲ್ಲಿ ಸಪೋರ್ಟ್ ಮಾಡಿದ್ದಾರೆ, ನನಗೆ ತುಂಬ ಖುಷಿ ಆಗುತ್ತೆ. Chandrika, thank you so much. Chandrika ಕೂಡ ಅಷ್ಟೇ ತುಂಬ ಚೆನ್ನಾಗೆ ಕಾಣಿಸ್ತಾ ಇದ್ರು. ಯಾರಿಗಾದ್ರೂ ಅಷ್ಟೇ ಖುಷಿ ಆಗುತ್ತೆ ಸೀಮಂತ ಫಂಕ್ಷನ್ ಅಂದರೆ. ನೋಡಿ, ನನ್ನ ಫ್ರೆಂಡ್ಸ್ಗಳು ಕೂಡ ಸಿಕ್ಕಿದ್ರು, ಅಲ್ಲಿ ಕೂಡ ಇವರೆಲ್ಲ ಅವ್ರ ರಿಲೇಟಿವ್ಸು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಎಷ್ಟು ಸಪೋರ್ಟ್ ಮಾಡಿದ್ರು ಅಂತ ಹೇಳಿದ್ರೆ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಯಿತು ವಿಡಿಯೋ ಮಾಡ್ಕೊಳ್ಳಿ, ನಾವೇನು ಅಂದ್ಕೊಳ್ಳಲ್ಲ ಅಂತ ಹೇಳಿದ್ರು. ಹಾಗೆ ವಿಡಿಯೋ ಕೂಡ ಮಾಡಿಕೊಂಡೆ. ಇದು ಹೇಮಾರ ಚಿಕ್ಕಮ್ಮ, ಅವ್ರ ಅಮ್ಮನ ತಂಗಿ. ಇವರು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಎಷ್ಟು ಎಲ್ಲರೂ ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಹೇಮಾ ನಿನ್ನ ಫ್ರೆಂಡಾ ಅಂತ ಹೇಳಿ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂದರೆ ತುಂಬಾ ಖುಷಿ ಆಯಿತು. ಹಾಗೆ ನನ್ನ ಮಗನಿಗೂ ಕೂಡ ಅಲ್ಲಿ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾನೆ ಅಂತ ಹೇಳಿ. ಇದು ಸೀಮಂತ ಫಂಕ್ಷನ್ ಅಂದರೆ ಎಲ್ಲ ಹೆಣ್ಮಕ್ಳುಗಳೇ ಜಾಸ್ತಿ. ಎಷ್ಟು ಚೆನ್ನಾಗೆಲ್ಲ ರೆಡಿಯಾಗಿ ಬಂದು ಕೂತಿದ್ದಾರೆ ನೋಡಿ. ಹಾಗೆ ಇಲ್ಲಿ ಫಂಕ್ಷನ್ಗೂ ಕೂಡ ಅಷ್ಟೇ ಚೆನ್ನಾಗೆಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊತಾ ಇದ್ದಾರೆ. ನಾವು ಕೂಡ ತಿಂಡಿ ತಿನ್ಕೊಂಡು ಬಂದಿರಲಿಲ್ಲ, ಮಾರ್ನಿಂಗೇ ಬಂದಿದ್ದರಿಂದ ಅವರು ತಿಂಡಿ ಕೂಡ ಅವರೇ ರೆಡಿ ಮಾಡಿದರು. ಉಪ್ಪಿಟ್ಟು, ಕೇಸರಿ ಬಾತು ಮತ್ತು ಟೀ ಎಲ್ಲ ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು, ತುಂಬ ಚೆನ್ನಾಗಿ ಮಾಡಿದರು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಸಕ್ಕತ್ತಾಗಿ ಮಾಡಿದರು ಸ್ನೇಹಿತರೆ ತಿಂಡಿ ಮಾತ್ರ. ಇದು ಹೇಮಾ ಅವರ ಅಮ್ಮ ರಾಜಮ್ಮ ಅಂತ ಹೇಳಿ. ತುಂಬ ಖುಷಿ ಆಯಿತು. ಇವರು ಕೂಡ ಅಷ್ಟೇ ಪ್ರೀತಿಯಿಂದ ಬರಲೇಬೇಕು ಅಂತ ಹೇಳಿ ಇನ್ವೈಟ್ ಮಾಡಿದ್ರು. ಹಾಗಾಗಿ ಇಲ್ಲ ಬರ್ತೀನಿ ನಾನು ಅಂತ ಹೇಳಿ ಹೋಗಿದ್ದು ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನೋಡಿ ಎಷ್ಟು ಇನ್ನೋಸೆಂಟು, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂತ ಹೇಳಿದ್ರೆ. ಇನ್ನು ನನ್ನ ಮಗನಿಗೆ ಎಲ್ಲ ಫ್ರೆಂಡ್ಸ್ಗಳು ಎಲ್ಲ ಕೇಳಬೇಕು, ಎಲ್ಲ ಮಕ್ಕಳಿರೋರೆ ಆಲ್ಮೋಸ್ಟು ಅಲ್ಲಿ ಬಂದಿರ್ತಾರೆ ಫಂಕ್ಷನ್ನು ಅಂತ ಹೇಳಿದ್ರೆ. ನೋಡಿ ನನ್ನ ಮಗನೂ ಕೂಡ ಅಷ್ಟೇ ಆರಾಮಾಗಿ ಎತ್ಕೊಂಡು ಆಟ ಆಡಿಸ್ತಾ ಅವನಿಗೂ ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಯಾರಾದರೂ ಫ್ರೆಂಡ್ಸ್ ಸಿಕ್ಬಿಟ್ರೆ ಸಾಕು, ಅವ್ನಿಗೆ ಎಷ್ಟು ಹ್ಯಾಪಿಯಾಗಿರ್ತಾನೆ ಅಂದರೆ ತುಂಬಾ ಖುಷಿಯಾಗಿರ್ತಾನೆ. ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ದಾನಲ್ವ ನನ್ನ ಮಗ. ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ, ದೈವಿಕ್ ಹೇಗೆ ಕಾಣಿಸ್ತಿದ್ದಾನೆ ಅಂತ. ಇನ್ನು ಹೇಮ ಕೂಡ ಅಷ್ಟೇ ಆಚೆ ಕಡೆ ಎಲ್ಲ ಹೋಗಿದ್ರು, ಬಂದರು.
ತುಂಬ ಅಂದರೆ ಎಷ್ಟು ಕ್ಲೋಸ್ ಅಂದರೆ ತುಂಬಾ ಕ್ಲೋಸು ಅವರು, ನಾವು ಕೂಡ ಅಷ್ಟೇ. ಹೀಗೆ ಮಾತುಕತೆಯಲ್ಲಿ ಒಂದು ಸತಿ ಪರಿಚಯ ಆದರೆ ಮುಗೀತು, ಎಷ್ಟು ಚೆನ್ನಾಗೆಲ್ಲ ಮಾತಾಡಿಕೊಂಡು ಅವ್ರ ಮಗನ ಬಗ್ಗೆ ನನ್ನ ಮಗನ ಬಗ್ಗೆ ಶೇರ್ ಮಾಡ್ತಾ ಇರ್ತೀವಿ. ನೋಡಿ, ಇವರೇ ಹೇಮಾ ಅಂತ ಹೇಳಿ ನನ್ನ ಫ್ರೆಂಡು, ಸ್ಯಾರಿ ಹಾಕ್ಕೊಂಡಿದ್ದಾರಲ್ವ ಅವರು. ಇನ್ನು ಅವರಿಬ್ಬರು ಅವರ ಅತ್ತಿಗೆ ಮಕ್ಕಳು, ಅಂದರೆ ಅವರ ಯಜಮಾನ್ರು ಅಕ್ಕನ ಮಕ್ಕಳು. ಅವರು ಕೂಡ ಅಷ್ಟೇ ತುಂಬಾ ಚೆನ್ನಾಗೇ ಮಾತಾಡ್ಸಿದ್ರು, ಸಪೋರ್ಟ್ ಮಾಡ್ತಾರೆ ಕೂಡ ಅವರು ಅಷ್ಟೇ. ಖುಷಿ ಆಯಿತು ನನಗೆ ಅವ್ರನ್ನೆಲ್ಲ ಮೀಟ್ ಮಾಡಿ, ಎಷ್ಟು ಜನ ಫ್ರೆಂಡ್ಸ್ ಸಿಕ್ಕಿದ್ರು. ಹಾಗೆ ಅವ್ರ ಮಗನೂ ನೋಡಿ, ನನ್ನ ಮಗನೂ ಅವ್ರ ಮಗನೂ ನೋಡಿ ಏನು ಎಷ್ಟು ಚೆನ್ನಾಗಿದ್ದಾರೆ. ಅವ್ರಿಗೂ ಕೂಡ ಅಷ್ಟೇ ಮುಡಿ ತೆಗ್ಸಿದ್ದಾರೆ ನಂಜನಗೂಡಲ್ಲಿ. ನನ್ನ ಮಗನಿಗೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಮುಡಿ ತೆಗ್ಸಿದ್ವಿ. ಒಂದೇ ಮೆಜರ್ಮೆಂಟ್ ಕೂದಲು ಅಂತ ಹೇಳಿ ಅದೇ ಮಾತಾಡ್ಕೊತಾ ಇದ್ವಿ. ಅಳ್ತಾನೆ ಇದ್ದ, ಅವ್ನಿಗೆ ಸ್ವಲ್ಪ ಅದು ಜನಗಳೆಲ್ಲ ನೋಡಿ ಸ್ವಲ್ಪ ಹಾಗೆ ಅವನು ಅಳ್ತಾ ಇದ್ದ. ನನ್ನ ಮಗನ ಜೊತೆ ಆಟ ಆಡೋಕ್ಕೆ ಬಾರೋ ಅಂದರೂ ಬರಲಿಲ್ಲ ಅವನು, ಅಳ್ತಾ ಆಟ ಮಾಡ್ತಾ ಇದ್ದ. ಅವರಮ್ಮ ಸಮಾಧಾನ ಮಾಡ್ತಾಯಿದ್ರು. ಹಾಗೆ ಇನ್ನು ಇಲ್ಲಿ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಶಾಸ್ತ್ರ ಅಂದರೆ ಅವ್ರ ಮನೆ ಸಂಪ್ರದಾಯದ ಪ್ರಕಾರ ಅವ್ರವ್ರ ಮನೆಗಳಲ್ಲಿ ಹೇಗೆ ಸಂಪ್ರದಾಯ ಇರುತ್ತೋ ಅದೇ ಪ್ರಕಾರ ಅವರು ಶಾಸ್ತ್ರಗಳನ್ನ ಮಾಡ್ತಾ ಇರ್ತಾರೆ. ತುಂಬಾ ಚೆನ್ನಾಗಿ ಮಾಡಿದ್ರು ಅಜ್ಜಿ ಎಲ್ಲ, ಚೆನ್ನಾಗಿ ಮಾಡಿದ್ರು. ಸೋಬಾನೆ ಪದ ಕೂಡ ಹಾಡಿದ್ದಾರೆ ಅಜ್ಜಿರು, ಎಷ್ಟು ಚೆನ್ನಾಗಿದೆ ಅಂತ ಮುಂದೆ ಕೇಳಿ ನಿಮಗೆ ರಾ ವೀಡಿಯೋಸೇ ಹಾಕ್ತೀನಿ. ಸಕ್ಕದಾಗಿ ಹಾಡಿದ್ದಾರೆ ಸ್ನೇಹಿತರೆ. ಇನ್ನು ಆ ಥರ ಹಾಡುಗಳೆಲ್ಲ ಹಾಡೋದು ಹಳ್ಳಿ ಕಡೆ ಸಾಧ್ಯ, ಆದರೂ ಇಲ್ಲೂ ಯಾರೋ ಅಪರೂಪಕ್ಕೆ ಒಬ್ಬೊಬ್ಬರು ಹಾಡ್ತಾರೆ ಅಷ್ಟೇ. ಆ ಥರ ಹಾಡೋದೇ ಕಡಿಮೆ ಆಗ್ಬಿಟ್ಟೈತೆ ಈಗ, ಯಾಕಂದರೆ ಯಾರೂ ಹಾಡಲ್ಲ, ಅಜ್ಜಿದಿರಲ್ಲ. ಹಳ್ಳಿಗಳ ಕಡೆ ಹೋದರೆ ಮಾತ್ರ ಇದೆಲ್ಲ ನೋಡೋಕ್ಕೆ ಸಾಧ್ಯ. ಸಂಪ್ರದಾಯದ ಪ್ರಕಾರ ಎಷ್ಟು ಚೆನ್ನಾಗಿ ಸೋಬಾನೆ ಪದ ಎಲ್ಲ ಹಾಡ್ತಾರೆ. ಒಂದೊಂದು ಫಂಕ್ಷನ್ಗೂ ಒಂದೊಂದು ಥರ ಸಾಂಗ್ಗಳನ್ನ ಹಾಡ್ತಾರೆ, ಇಷ್ಟ ಆಗುತ್ತೆ ಅದು ಕೇಳೋಕ್ಕೆ. ಇನ್ನೆಲ್ಲ ಕೂತಿದ್ದಾರೆ, ಇನ್ನೆಲ್ಲ ಫ್ರೆಂಡ್ಸ್ ಎಲ್ಲ ಕೂತಿದ್ದಾರೆ. ನನ್ನ ಮಗನ ಕೂಡ ಬೇಗನೆ ಎದ್ದು ಹೋಗಿರೋದ್ರಿಂದ ಅವನಿಗೂ ಕೂಡ ನಿದ್ದೆ ಕೂಡ ಬಂದಿತ್ತು. ಅವನು ಅಷ್ಟೇ ಮಲ್ಕೋಬೇಕು ಅಂತ ಹೇಳಿ ಹಠ ಮಾಡ್ತಾ ಇದ್ದ. ಹಾಗೆ ಮಲ್ಕೊಂಡು ಕೂಡ ಅಷ್ಟೇ ಮಲ್ಕೊಂಡು ಬಿಟ್ಟ ಅವನು ಅಲ್ಲೇ. ನೋಡಿ ಕೇಳಿ, ಅಜ್ಜಿದಿರು ಸೋಬಾನೆ ಪದ ಹಾಡಿದ್ದಾರೆ.
ಗಂಧಕಡ್ಡಿದು ಗಂಧಕಡ್ಡಿ ಹೊಗೆ ಆಗಲ್ಲ, ಗಂಧಕಡ್ಡಿ.
ಕೇಳ್ಕೊ ಬಂದ್ರಲ್ವ ಸ್ನೇಹಿತರೆ, ಅಜ್ಜಿದಿರು ಎಷ್ಟು ಚೆನ್ನಾಗಿ ಸೋಬಾನ ಪದ ಹಾಡಿದ್ದಾರೆ ಅಂತ. ಹಾಗೆ ಇಲ್ಲಿ ಶಾಸ್ತ್ರ ಕೂಡ ಎಲ್ಲ ಮಾಡ್ತಾ ಇದ್ದಾರೆ. ನಾವು ಕೂಡ ಅಷ್ಟೆಲ್ಲ ಫೋಟೋಗಳು ತೆಗೆಸ್ಕೊಂಡ್ವಿ. ತುಂಬ ಖುಷಿ ಆಯಿತು. ಹಾಗೆ ನಾನು ಮತ್ತು ನನ್ನ ಫ್ರೆಂಡು ಅವರ ಯಜಮಾನ್ರು ಅವರು ಅಷ್ಟೇ ಒಂದು ಸೆಲ್ಫಿ ತೊಗೊಂಡು ಆರಾಮಾಗೆ ಊಟಕ್ಕೆ ಹೋದ್ವಿ. ಊಟನೂ ಅಷ್ಟೇ ತುಂಬ ಅಂದರೆ ಸಕ್ಕತ್ತಾಗಿ ಮಾಡಿದ್ರು ಸ್ನೇಹಿತರೆ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ನೋಡ್ತಾ ಇರ್ಬೋದು, ಕೋಸಂಬರಿ ಮತ್ತು ಉಪ್ಪಿನಕಾಯಿ ಮತ್ತು ಒಬ್ಬಟ್ಟು, ತುಪ್ಪ, ಮತ್ತು ಇನ್ನೊಂದು ಹೆಸ್ರು ಕಾಳು ಪಲ್ಯ, ಮತ್ತು ಇನ್ನೊಂದು ಕಾಳು ಗೊಜ್ಜು ಅಂತ ಹೇಳ್ತಾರಲ್ಲ ಅದು, ಆಮೇಲೆ ಪಲಾವು, ಮೊಸರು ಬಜ್ಜಿ, ಅನ್ನ ಸಾಂಬಾರು, ಅನ್ನ ರಸಮ್ಮು, ಅನ್ನ ಮಜ್ಜಿಗೆ ಎಲ್ಲ ಚೆನ್ನಾಗಿ ಮಾಡಿದರು. ಅಡುಗೆ ಎಲ್ಲ ಸಕ್ಕತ್ತಾಗಿತ್ತು. ನಾವು ಮಾತ್ರ ಹೊಟ್ಟೆ ತುಂಬ ತಿಂದು ತುಂಬಾ ಹೊಟ್ಟೆ ತುಂಬ ಇತ್ತು, ಯಾಕಂದರೆ ಅಷ್ಟು ಊಟ ಮಾಡಿಬಿಟ್ವಿ ನಾವು. ಹಾಗೆ ಮನೆಗೂ ಕೂಡ ಬಂದ್ವಿ ನಾವು ಸಾಯಂಕಾಲ ಹೋಗಿ ಆಯಿತು. ನಾವಷ್ಟೇ ಮನೆಗೆ ಬಂದ್ವಿ. ಸರಿ ಅಂತೇಳಿ ಸಾಯಂಕಾಲ ಅಡುಗೆ ಏನು ಮಾಡೋದು ಅಂತೇಳಿ ಹೀರೆಕಾಯಿ ಇತ್ತು, ಹೀರೆಕಾಯಿ ಉಪ್ಸಾರು ಮಾಡೋಣ ಅಂತೇಳಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ತೊಗರಿಬೇಳೆನ ತೊಳೆದು ಅದನ್ನು ಒಂದು ಕೂಗು ಕೂಗ್ಸೋಕೆ ಇಟ್ಟಿದ್ದೀನಿ ನಾನು. ಹಾಗೆ ಸ್ವಲ್ಪ ಹೀರೆಕಾಯಿನ ಚೆನ್ನಾಗಿ ರೀತಿ ಕಟ್ ಮಾಡಿಕೊಂಡು ಅದನ್ನು ಅಷ್ಟೇ ಚೆನ್ನಾಗಿ ವಾಶ್ ಮಾಡಿ ಒಂದೆರಡು ಸಾರಿ ಮೂರು ಸಾರಿ ವಾಶ್ ಮಾಡಿ ಅದನ್ನು ಅಷ್ಟೇ ಬೇಳೆ ಜೊತೆ ಹಾಕಿ ಬೇಳೆ ಕೂಗ್ಸ್ಕೊಂಡಿರ್ತೀವಲ್ಲ ಅದಾದಮೇಲೆ ಹೀರೆಕಾಯಿ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕು. ಹೀರೆಕಾಯಿ ಜಾಸ್ತಿ ಬೇಯಿಸಬೇಕಾಗಿಲ್ಲ. ಇನ್ನು ಒಗ್ಗರಣೆಗೆ ಒಂದು ಈರುಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಬೇಳೆ ಮತ್ತು ಹೀರೆಕಾಯಿ ಕೂಡ ಚೆನ್ನಾಗಿ ಬೆಂದಿತ್ತು. ರುಚಿಗೆ ತಕ್ಕಷ್ಟು ಉಪ್ಪಾಕಿ ಬೇಯಿಸ್ಕೊಂಡಿದ್ದೆ, ಅದನ್ನು ಕೂಡ ಹಾಗೆ ಬಸ್ದು ಇಟ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ವಲ್ಲ ಅದು ಮತ್ತು ಈರುಳ್ಳಿ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ನಾವು ಬಸ್ತಿ ಇಟ್ಕೊಂಡಿದ್ವಲ್ಲ, ಶೋಧಿಸಿ ಇಟ್ಕೊಂಡಿದ್ವಲ್ಲ ಏನು ಹೀರೆಕಾಯಿ ಬೇಳೆ ಎಲ್ಲ ಅದನ್ನು ಅಷ್ಟೇ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಕ್ಕತ್ತಾಗಿರುತ್ತೆ ಟೇಸ್ಟು. ಅದು ಹಸಿ ವಾಸನೆ ಎಲ್ಲ ಹೋಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಪಲ್ಯ ತಿನ್ನೋಕ್ಕೆ. ತುಂಬ ಅಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ಉಪ್ಸಾರು ಮುದ್ದೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಫೇಮಸ್ಸು. ನಾಟಿ ಕೋಳಿ ಸಾಂಬಾರಾಗಿರ್ಬೋದು, ಉಪ್ಸಾರಾಗಿರ್ಬೋದು, ಇದಂತೂ ರೆಗ್ಯುಲರಾಗಿ ಮಾಡಿ ತಿಂತಾನೆ ಇರ್ತಾರೆ ಕರ್ನಾಟಕದ ಜನ. ಯಾಕಂದರೆ ಅಷ್ಟು ಬೆನಿಫಿಟ್ಸ್ ಇದೆ, ಅಷ್ಟು ಸಕ್ಕತ್ತಾಗಿರುತ್ತೆ ಟೇಸ್ಟ್ ಅಂದರೆ ಟೇಸ್ಟು ಸ್ನೇಹಿತರೆ. ಇನ್ನು ಖಾರ ಅಂದರೆ ಕೇಳಬೇಕಾ, ಹಸಿಮೆಣ್ಸಿನ್ಕಾಯಿನ ಬೇಯಿಸ್ಕೋಬೇಕು, ಬೇಳೆ ಜೊತೆ ಹಾಕಿ ಒಂದು ಕೂಗು ಕೂಗಿಸ್ಕೊಂಡ್ರೆ ಅದು ಕೂಡ ಬೆಂದಿರುತ್ತೆ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಮೆಣಸು, ಉಪ್ಪು, ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡಿ ನೋಡಿ ಇಷ್ಟು ಮಾಡಿಟ್ಕೊಂಡ್ರೆ ಒಂದು ವಾರ ಬರುತ್ತೆ ಉಪ್ಸಾರು ಖಾರ. ನಾವು ಏನು ತರಕಾರಿ ಹಾಕಿ ಉಪ್ಸಾರು ಮಾಡ್ತೀವಿ, ಇಲ್ಲ ಬೇಳೆ ಹಾಕಿ ಉಪ್ಸಾರು ಮಾಡ್ತೀವ, ಇಲ್ಲ ಹುರುಳಿಕಾಳು ಹಾಕಿ ಉಪ್ಸಾರು ಮಾಡ್ತೀವ, ಎಲ್ಲದಕ್ಕೂ ಕಾಂಬಿನೇಷನು ಖಾರ ಒಂದಿದ್ದರೆ ಯಾವಾಗ ಬೇಕಾದರೂ ಉಪ್ಸಾರು ಮಾಡ್ಕೊಂಡು ತಿನ್ಬೋದು, ಈಸಿ ಆಗುತ್ತೆ ಅಡುಗೆ ಮಾಡುವಾಗ. ಇನ್ನು ಮುದ್ದೆ ಮಾಡ್ಕೊತಾ ಇದ್ದೀನಿ. ಮುದ್ದೆಗೊಂದು 2ರಿಂದ 3 ಗ್ಲಾಸ್ ನೀರು ಹಾಕಿ ಅದನ್ನು ಸ್ವಲ್ಪ ಹಸಿಟ್ಟು ಹಾಕಿ, ರಾಗಿ ಹಿಟ್ಟು ಹಾಕಿ ಸ್ವಲ್ಪ ಅದು ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಕುದಿ ಬಂದಾದಮೇಲೆ ಹಸಿಟ್ಟು ಹಾಕಿ ಅದ್ರ ಮೇಲೂ ಸ್ವಲ್ಪ ಕುದಿ ಬರಬೇಕು.
ಅದು ಕುದಿ ಬಂದಮೇಲೆ ಚೆನ್ನಾಗಿ ಒಂದು ಅದು ಸಣ್ಣ ಕೋಲು ಇಟ್ಕೊಂಡಿದ್ದೀನಿ ನಾನು ಮುದ್ದೆಗೆ. ಒಂದು 2 ಮುದ್ದೆ ಮಾಡೋದಲ್ವ, ಹಾಗಾಗಿ ನಾನು ಸಣ್ಣ ಕೋಲು ಇಟ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ಮುದ್ದೆ ಮಾಡೋರಾದರೆ ಒಂದು ದಪ್ಪ ಕೋಲು ಬರುತ್ತೆ, ಅದಕ್ಕೆ ಮುದ್ದೆ ಕೋಲು ಅಂತಲೇ ಬರುತ್ತೆ, ಅದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಒಂದು 3 ಮುದ್ದೆ 4 ಮುದ್ದೆ ಮಾಡಬೇಕಾದ್ರೆ ಈ ಸಣ್ಣ ಕೋಲಲ್ಲಿ ಆಗಲ್ಲ. ನಾನು ಒಂದು 2 ಮುದ್ದೆ ಮಾಡೋದ್ರಿಂದ ಈ ಥರ ಸಣ್ಣ ಕೋಲಲ್ಲಿ ನಾನು ಇಟ್ಕೊಂಡು ಮುದ್ದೆ ಮಾಡ್ಕೊತೀನಿ ಸ್ನೇಹಿತರೆ. ಮುದ್ದೆನೂ ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ನೋಡಿ, ನಾನು ಬೆಂದಿದ್ಯೋ ಬೆಂದಿಲ್ವೋ ಅಂತ ನಾನು ಕೈ ಅದ್ದಿ ನೀರಲ್ಲಿ ಸ್ವಲ್ಪ ಕೈ ಅದ್ದು ಮುಟ್ಟಿ ನೋಡಿದೆ, ಅದು ಕೈಗಂಟಿಲ್ಲ, ಹಾಗಾಗಿ ಮುದ್ದೆ ರೆಡಿಯಾಗಿರುತ್ತೆ. ಈಗ ನಾನು ಚಿಕ್ಕ ಚಿಕ್ಕದಾಗಿ 2 ಮುದ್ದೆ ಕಟ್ಕೊತೀನಿ. ಸ್ನೇಹಿತರೆ, ಹಳ್ಳಿಗಳ ಕಡೆ ಒಂದು ಟೈಮು ತಿಂಡಿ ತಿಂತಾರೇನೋ ಅಷ್ಟೇ, 2 ಟೈಮು ಅವರು ಮುದ್ದೆ ತಿಂತಾರೆ. ಹಾಗಾಗಿ ಅವರು ತುಂಬ ಜಾಸ್ತಿ ಕೆಲಸ ಮಾಡ್ತಾರೆ, ಹಾಗಾಗಿ ಅವರು ಮುದ್ದೆ ತಿನ್ನಲೇಬೇಕು. ಹಾಗಾಗಿ ಜನ ಮುದ್ದೆ ಅನ್ನೋದೇ ತುಂಬ ಅವ್ರಿಗೆ ಇಷ್ಟ ಆಗುತ್ತೆ. ನಮ್ಮ ಥರ ತಿಂಡಿ ಅದೆಲ್ಲ ತಿಂದರೆ ಅವ್ರಿಗೆ ಬೇಗ ಹೊಟ್ಟೆ ಹಸು ಬರುತ್ತೆ ಅಂತೇಳಿ ಅವ್ರಿಗೆ ಇಷ್ಟನೂ ಆಗಲ್ಲ ತಿಂಡಿಗಳು ಅಂತಂದರೆ. ಈ ಥರ ರಾಗಿ ಮುದ್ದೆ, ಬೇಳೆ ಸಾರು, ಸೊಪ್ಪು ಸಾರು, ಬಸ್ಸಾರು ಈ ಥರ ಮಾಡಿ ಅವರು ಮುದ್ದೆ ಜೊತೆ ಆರಾಮಾಗಿ ಊಟ ಮಾಡಿಕೊಂಡು ಚೆನ್ನಾಗಿ ಸ್ಟ್ರಾಂಗಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ಅವರು ಹಳ್ಳಿ ಜನ ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ನಾವು ಅಷ್ಟೇ ಹಳ್ಳಿಲೇ ಹುಟ್ಟಿ ಬೆಳೆದಿರೋದ್ರಿಂದ ರಾಗಿ ಮುದ್ದೆ ಪ್ರಯೋಜನ ಏನು ಅನ್ನೋದು ನಮಗೆ ತುಂಬಾ ಗೊತ್ತು. ನಾವು ಅಷ್ಟೇ ಸಾಯಂಕಾಲ ಮಾತ್ರ ಮುದ್ದೆನ ಮಿಸ್ ಮಾಡಲ್ಲ. ನಾವು ಏನು ಸಾಂಬಾರಾಗಿರಲಿ, ಮಟನ್ ಸಾರು, ಚಿಕನ್ ಸಾರು, ಬಸ್ಸಾರು, ಉಪ್ಸಾರು, ಹುಳಿ ಸಾಂಬಾರು, ಹುರುಳಿಕಾಳು ಸಾಂಬಾರು, ಈ ಥರ ಜೊತೆಯಲ್ಲಿ ಮುದ್ದೆ ಕಾಂಬಿನೇಷನ್ನು ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ನೀವು ಅಷ್ಟೇ ಒನ್ ಟೈಮು ಮುದ್ದೆ ತಿನ್ನಲೇಬೇಕು, ಯಾಕಂದರೆ ಆರೋಗ್ಯಕ್ಕೆ ಅಷ್ಟು ಬೆನಿಫಿಟ್ಸ್ ಇದೆ ರಾಗಿ ಮುದ್ದೆಯಿಂದ. ಮಕ್ಳಿಗೂ ಕೂಡ ಅಷ್ಟೇ ಕೊಡ್ಬೋದು. ಒಂದು 2 ವರ್ಷ ಮಗ ಇದ್ದಾನೆ ನಮ್ಮ ಮನೇಲಿ, ಅವನಿಗೂ ಕೂಡ ಅಷ್ಟೇ ಉಪ್ಸಾರು ಅಂದರೆ ಇಷ್ಟಪಡ್ತಾನೆ. ಚಿಕ್ಕ ಚಿಕ್ಕದಾಗೆ ರಾಗಿ ತುತ್ತು ಮಾಡಿ ಕೊಟ್ಟರೆ ಆರಾಮಾಗಿ ಊಟ ಮಾಡ್ತಾನೆ ಅವನು. ಖಾರದ ಜೊತೆ ಮಿಕ್ಸ್ ಮಾಡಿದ್ರೆ ತಿನ್ನಲ್ಲ. ಸಪ್ಪೆ ಉಪ್ಸಾರು ಅಂತ ಬರುತ್ತಲ್ಲ, ಅದರಲ್ಲಿ ನಾವು ಆರಾಮಾಗಿ ಅದ್ದಿ ಊಟ ಮಾಡಿಸ್ತೀವಿ. ಅವನು ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾನೆ. ಹಾಗೆ ಸ್ನೇಹಿತರೆ, ನಮ್ಮ ಮೊನ್ನೆ ತರಕಾರಿ ತರಕ್ಕೆ ಹೋಗಿದ್ದೆ ನಾನು. 2 ಮಾವಿನಕಾಯಿ ತಂದಿದ್ದೆ. ಅದನ್ನು ಹಂಗೆ ಉಪ್ಪಿನಕಾಯಿ, ದಿಢೀರ್ನೆ ಉಪ್ಪಿನಕಾಯಿ ಮಾಡಿಕೊಂಡೆ. ನನಗೆ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ. ಈ ಮದುವೆ ಮನೆಗಳಲ್ಲಿ ಎಷ್ಟು ಚೆನ್ನಾಗಿ ಉಪ್ಪಿನಕಾಯಿ ಮಾಡಿರ್ತಾರೆ ನೋಡಿ. ದಿಢೀರ್ನೆ ಉಪ್ಪಿನಕಾಯಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ, ಮಾವಿನಕಾಯಿ ಸೀಸನ್ ಬಂದಾಗ ಮದುವೆ ಮನೆಗಳಲ್ಲಂತೂ ರಿಯಲ್ಲಾಗೆ ಚೆನ್ನಾಗಿರೋ ಉಪ್ಪಿನಕಾಯಿನೇ ಮಾಡಿರ್ತಾರೆ. ಯಾಕಂದರೆ ಅಲ್ಲೇ ಕಿತ್ಕೊಬಂದು ಆರಾಮಾಗಿ ಕಟ್ ಮಾಡಿ ಅಲ್ಲೇ ಉಪ್ಪು ಖಾರ ಹಾಕಿ ಅಲ್ಲೇ ಒಗ್ಗರಣೆ ಮಾಡಿರ್ತಾರೆ ಉಪ್ಪಿನಕಾಯಿ. ಅದೇ ಥರ ಮಾಡಿದ್ದೀನಿ ನಾನು. ನೀಟಾಗಿ ನೋಡಿ, ಮಾತಾಡ್ತಾ ಇದ್ದರೆ ನನ್ನ ಬಾಯಲ್ಲಿ ನೀರು ಬರ್ತೈತೆ, ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿನಕಾಯಿ ಮಾತ್ರ ಇದು. ಮನೆಯಲ್ಲಿ ನಿಮ್ಮ ಮನೇಲೂ ಅಷ್ಟೇ ಮಾವಿನಕಾಯಿ ಇದ್ದರೆ ಈ ಥರ ಮಾಡಿ ನೋಡಿ, ಸಕ್ಕತ್ತಾಗಿರುತ್ತೆ. ಹೇಗೆ ಮಾಡಿದೆ ಅಂತ ಹೇಳಿದ್ರೆ, ನಾನು ಒಂದು ಮಾವಿನಕಾಯಿನ ಚೆನ್ನಾಗಿ ಕಟ್ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪು, ಅಚ್ಕಾರದ ಪೌಡು, ಅರಿಶಿನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಟ್ಟೆ. ಸ್ವಲ್ಪ ಸಾಸಿವೆ ಮತ್ತು ಒಂದು 5ರಿಂದ 6 ಎಸ್ಲು ಬೆಳ್ಳುಳ್ಳಿ, 2 ಮಾವಿನಕಾಯಿ ಅಲ್ವಾ ಅದಕ್ಕೆ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟನ್ನು ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ತಿಂತಾಯಿದ್ರೆ ಆಹಾ ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ಈ ಥರ ಉಪ್ಪಿನಕಾಯಿ ಅಂತೂ ಆರಾಮಾಗಿ ಒಂದು ವಾರ ಮಡಿಕೊಂಡು ತಿನ್ಬೋದು, ಏನೂ ತೊಂದರೆ ಇಲ್ಲ.
ಚೆನ್ನಾಗಿರುತ್ತೆ ಮಾವಿನಕಾಯಿ ಉಪ್ಪಿನಕಾಯಿ ಸ್ನೇಹಿತರೆ. ಈ ರೀತಿ ಮಾಡಿ ನೀವು ಅಷ್ಟೇ ಈ ಥರ ಉಪ್ಸಾರು, ರಾಗಿ ಮುದ್ದೆ ಈ ಥರ ಎಲ್ಲ ತಿನ್ನಿ, ಹೆಲ್ತ್ಗೆ ತುಂಬ ಒಳ್ಳೆಯದಾಗುತ್ತೆ. ನಮ್ಮ ಕಡೆ ಹೇಳ್ತಾರೆ ರಾಗಿ ಮುದ್ದೆ ತಿಂದರೆ ನಡಿಗೆ ತುಂಬ ಶಕ್ತಿ ಬರುತ್ತೆ ಅಂತೇಳಿ. ಹಾಗೆ ನಾವು ಕೂಡ ಅಷ್ಟೇ, ಈಗೂ ಕೂಡ ಫಾಲೋ ಮಾಡ್ತೀವಿ. ರಾಗಿ ಮುದ್ದೆ ಅಂತೂ ಮಿಸ್ ಮಾಡಲ್ಲ. ಒನ್ ಟೈಮು ಬೆಳಗ್ಗೆ ಟೈಮು ತಿಂಡಿ ತಿಂದ್ರೂ ಸಾಯಂಕಾಲ ಟೈಮು ಊಟಕ್ಕೆ ನಮ್ಗೆ ರಾಗಿ ಮುದ್ದೆ ಇರಲೇಬೇಕು. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನಿಗೆ ನೋಟಿಫಿಕೇಷನ್ ಬರುತ್ತೆ.